ರಾಜ್ಯದ ವಿಶ್ವವಿದ್ಯಾಲಯದ ಕುಲಪತಿಗಳು ಗುಂಡು ಹಾಕಿದ್ರೂ ಸರ್ಕಾರವೇ ದುಡ್ಡು ಪಾವತಿಸಬೇಕಾ? ಇಂಥದ್ದೊಂದು ಪ್ರಶ್ನೆ ಉದ್ಭವಿಸಲು ಇಲ್ಲೊಂದು ವಿವಿಯ ವೈಸ್ ಚಾನ್ಸಲರ್ ಕಾರಣ. ವಿವಿಧ ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಕಂಠಪೂರ್ತಿ ಕುಡಿದು ಸರ್ಕಾರದ ಹಣವನ್ನ ಕ್ಲೈಮ್ ಮಾಡಿದ್ದಾರೆ. ಹಾಗಾದ್ರೆ ಆ ಯೂನಿವರ್ಸಿಟಿ ಯಾವುದು? ಗುಂಡು ಹಾಕಿ ಬಿಲ್ ಕೊಟ್ಟಿರೋ ವೈಸ್ ಚಾನ್ಸಲರ್ ಯಾರು ಅಂತೀರಾ? ಈ ಸ್ಟೋರಿ ನೋಡಿ.
ಎಣ್ಣೆ ಸಮಾರಾಧನೆಗೂ ಬೇಕಾ ಸರ್ಕಾರದ ದುಡ್ಡು? ಬಯಲಾಯಿತು ಕುಲಪತಿಯ ಗುಂಡು ಪುರಾಣ. ದಾವಣಗೆರೆ ವಿಶ್ವವಿದ್ಯಾಲಯ ಈಗ ಮತ್ತೊಮ್ಮೆ ಸುದ್ದಿಯಾಗಿದೆ. ಈ ಸುದ್ದಿಯ ರೂವಾರಿ ಇಲ್ಲಿನ ವೈಸ್ ಚಾನ್ಸಲರ್ ಬಿಬಿ ಕಲಿವಾಳ್. ಎರಡು ಸಾವಿರದ ಹದಿಮೂರರಲ್ಲಿ ವೈಸ್ ಚಾನ್ಸಲರ್ ಆಗಿ ನೇಮಕವಾಗಿದ್ದ ಕಲಿವಾಳ್ ಅವರ ನೇಮಕವೇ ವಿವಾದಕ್ಕೀಡಾಗಿತ್ತು. ಕುಲಪತಿಯಾಗಿ ಮೂರು ವರ್ಷಗಳನ್ನ ಪೂರೈಸಿರುವ ಕಲಿವಾಳ್ ಅವರೀಗ ಇನ್ನೊಂದು ವಿವಾದಕ್ಕೆ ಸಿಲುಕಿದ್ದಾರೆ. ಅದೇನೆಂದ್ರೆ, ಕುಲಪತಿಗಳ ಆತಿಥ್ಯ ವೆಚ್ಚಕ್ಕೆ ನೀಡಿದ್ದ ಅನುದಾನವನ್ನ ಮದ್ಯಪಾನಕ್ಕೆ ಬಳಸಿಕೊಂಡಿದ್ದಾರೆ. ಕುಲಪತಿಗಳ ಆತಿಥ್ಯ ವೆಚ್ಚಕ್ಕೆ ಐವತ್ತಾರು ಸಾವಿರದ ನಾನ್ನೂರ ನಲವತ್ತೆರಡು ರೂಪಾಯಿ ಪಾವತಿ. ಇದರಲ್ಲಿ ಮದ್ಯ, ಮಾಂಸಾಹಾರಕ್ಕೆ ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಪಾವತಿ. ವಿಶ್ವವಿದ್ಯಾಲಯಗಳ ಅಧಿನಿಯಮದ ಪ್ರಕಾರ ಕುಲಪತಿಗಳ ಆತಿಥ್ಯ ವೆಚ್ಚಕ್ಕೆ ಒದಗಿಸಿರುವ ಅನುದಾನವನ್ನ ಮದ್ಯಪಾನಕ್ಕೆ ಬಳಸಿಕೊಳ್ಳೋದಿಕ್ಕೆ ಅವಕಾಶಗಳಿಲ್ಲ. ಆದರೂ ದಾವಣಗೆರೆ ವಿಶ್ವವಿದ್ಯಾಲಯದ ಕುಲಪತಿಗಳು ಆತಿಥ್ಯ ವೆಚ್ಚಕ್ಕೆ ನೀಡಿದ ಐವತ್ತಾರು ಸಾವಿರದ ನಾನ್ನೂರ ನಲವತ್ತೆರಡು ರೂಪಾಯಿಯಲ್ಲಿ ಇಪ್ಪತ್ತು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿಯನ್ನ ಮದ್ಯಪಾನ ಮತ್ತು ಮಾಂಸಾಹಾರಕ್ಕೆ ಪಾವತಿಸಿದ್ದಾರೆ. ಇನ್ನು ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಪಾವತಿಸಿರೋ ಮೊತ್ತ ನೋಡೋದಾದ್ರೆ, ಮದ್ಯಕ್ಕೆ ಪಾವತಿಸಿರೋ ಬಿಲ್ ದಾವಣಗೆರೆಯ ಕೆಎಫ್ಸಿಎಂ ರೆಸ್ಟೋರೆಂಟ್ ಐನೂರ ನಲವತ್ತೊಂದು ರೂಪಾಯಿ, ದಾವಣಗೆರೆಯ ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟ್ ಸಾವಿರದ ಒಂಬೈನೂರ ಅರವತ್ತೆರಡು ರೂಪಾಯಿ, ದಾವಣಗೆರೆಯ ನಾಲ್ಕು ಸೀಸನ್ ಫ್ಯಾಮಿಲಿ ರೆಸ್ಟೋರೆಂಟ್ ಬಾರ್ ಏಳ್ನೂರ ನಲವತ್ತು ರೂಪಾಯಿ, ರಾಯಚೂರಿನ ಪ್ರಿಯಾ ಬಾರ್ ಅಂಡ್ ರೆಸ್ಟೋರೆಂಟ್ ಎರಡು ಸಾವಿರದ ಮುನ್ನೂರ ಎಂಬತ್ತೊಂದು ರೂಪಾಯಿ, ಬೆಂಗಳೂರಿನ ಕಾವೇರಿ ಹೋಟೆಲ್ ಹದಿನೈದು ಸಾವಿರ ರೂಪಾಯಿ. ಆದರೆ ಬೆಂಗಳೂರಿನ ಕಾವೇರಿ ಹೋಟೆಲ್ಗೆ ಹದಿನೈದು ಸಾವಿರ ರೂಪಾಯಿ ಪಾವತಿ ಮಾಡಿರೋದ್ರ ಬಗ್ಗೆ ಲೆಕ್ಕ ಪರಿಶೋಧಕರು ಆಕ್ಷೇಪಣೆ ಎತ್ತಿದ್ದಾರೆ. ಮೂಲ ವೋಚರ್ ಪಡೆದುಕೊಳ್ಳದೆ ಕೇವಲ ರಸೀದಿ ಆಧರಿಸಿ ಕಾವೇರಿ ಹೋಟೆಲ್ಗೆ ಹಣ ಪಾವತಿ ಮಾಡಿರೋದಕ್ಕೆ ಸ್ಪಷ್ಟೀಕರಣ ಕೇಳಿದ್ದಾರೆ. ರಾಜ್ಯಪಾಲರಿಗೆ ದೂರು ಸಲ್ಲಿಕೆ. ಇನ್ನು ಬಿಬಿ ಕಲಿವಾಳ್ ಅವರ ಅವಧಿಯಲ್ಲಿ ನಡೆದಿದೆ ಎನ್ನಲಾಗಿರುವ ಹಲವು ಅಕ್ರಮಗಳ ಕುರಿತು ಯುವ ಭಾರತ್ ಗ್ರೀನ್ ಬ್ರಿಗೇಡ್ ರಾಜ್ಯಪಾಲರಿಗೆ ಲೆಕ್ಕ ಪರಿಶೋಧನೆ ವರದಿ ಸಮೇತ ದೂರು ಸಲ್ಲಿಸಿದೆ. ಈ ದೂರು ಆಧರಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಮತ್ತು ವಿಚಾರಣೆ ನಡೆಸಬೇಕು ಅಂತ ಗವರ್ನರ್ ಕಚೇರಿಯಿಂದ ಉನ್ನತ ಶಿಕ್ಷಣ ಇಲಾಖೆಗೆ ಪತ್ರ ಬಂದಿದೆ. ಆದರೆ ಈ ಪತ್ರ ಆಧರಿಸಿ ಉನ್ನತ ಶಿಕ್ಷಣ ಇಲಾಖೆ ಇದುವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದು ಅನೇಕ ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. G Mahantesh, Suvarna News.